ಒಂದು ಗೊಂದಲ ವೇದದಲ್ಲಿ ಸಾಮಾನ್ಯರಿಗೆ ಆಗೋದು, ವೇದದಲ್ಲಿ ಹತ್ತಾರು ದೇವತೆಗಳು, ಹತ್ತಾರಲ್ಲ ನೂರಾರು ಬೇರೆ ಬೇರೆ ದೇವತೆಗಳನ್ನು ವರ್ಣನೆ ಮಾಡಿದ್ದಾರೆ. ಬೇರೆ ಬೇರೆ ದೇವತೆಗಳನ್ನೇ ಪೂಜ್ಯನೆಂಬುದಾಗಿ, ಅವನೇ ಆರಾಧ್ಯನೆಂಬುದಾಗಿ ಬಣ್ಣಿಸಿದ್ದಾರೆ. ನಮ್ಮ ಹಣೆ ಬರಹ ಏನು? ಧರ್ಮ ಮಾರ್ಗದಲ್ಲಿ ನಡೆಯುವಂತಹ ವ್ಯಕ್ತಿಗಳ ಉಪಾಸನೆಯನ್ನು ಮಾಡಬೇಕು ಅಂತ ಅಪೇಕ್ಷೆ ಇಟ್ಟುಕೊಂಡಂತಹ ವ್ಯಕ್ತಿಗಳ ಗತಿ ಏನು? ಒಬ್ಬ ದೇವತೆ ಅಂದರೆ ಭಕ್ತಿಯಿಂದ ಉಪಾಸನೆ ಮಾಡಬಹುದು. ಬೇರೆ ಧರ್ಮದವರು ನಮ್ಮ ಸನಾತನ ಧರ್ಮದ ಮೇಲೆ ಮಾಡುವ ಆಕ್ಷೇಪ ಇದು. ನಮ್ಮ ಧರ್ಮಗಳಲ್ಲಿ ಒಬ್ಬನೇ ದೇವರು. ನಿಮ್ಮ ವೈದಿಕ ಧರ್ಮದಲ್ಲಿ ನೋಡಿ, ಇಂದ್ರ ಅಂತಾರೆ, ಚಂದ್ರ ಅಂತಾರೆ, ವರುಣ ಅಂತಾರೆ, ಅಗ್ನಿ ಅಂತಾರೆ, ವಿಶ್ವಕರ್ಮ ಅಂತಾರೆ, ಕುಬೇರ ಅಂತಾರೆ. ಎಷ್ಟು ದೇವತೆಗಳು! ಯಾರನ್ನ ಭಜನೆ ಮಾಡಬೇಕು, ಯಾರನ್ನು ಉಪಾಸನೆ ಮಾಡಬೇಕು, ಯಾರ ಸೇವೆ ಮಾಡಬೇಕು, ಯಾರಿಂದ ಅನುಗ್ರಹ ಪಡೆಯಬೇಕು, ತಲೆ ಕೆಟ್ಟು ಹೋಗ್ತದೆ. ನಮ್ಮಲ್ಲಿ ಆ ಸಮಸ್ಯೆ ಇಲ್ಲ, ಒಬ್ಬನೇ ದೇವರು. ಅದಕ್ಕಾಗಿ ನಮ್ಮ ಧರ್ಮ ಇದು ಬಹಳ ಶ್ರೇಷ್ಠವಾದದ್ದು ಅಂತ ಹೇಳಿಕೊಳ್ಳುವವರಿದ್ದಾರೆ. ಆದರೆ ನಮ್ಮ ಸನಾತನ ಧರ್ಮದಲ್ಲಿ ದೇವರು ಒಬ್ಬನೇ, ಒಬ್ಬನೇ ದೇವರು, ಸರ್ವೋತ್ತಮನಾದ ದೇವರು ಭಗವಂತ ಒಬ್ಬನೇ ಒಬ್ಬ. ಇದು ಇದನ್ನು ವೇದಗಳೇ ಹೇಳಿವೆ. ಆದರೆ ಇದನ್ನು ಅರ್ಥ ಮಾಡಿಕೊಳ್ಳದಂತೆ ವೇದಗಳಿಗೆ ಅಪಾರ್ಥ ಮಾಡಿಕೊಂಡು ತಲೆ ಕೆಡಿಸಿಕೊಂಡ್ರೆ ಅದು ವೇದದ ತಪ್ಪಲ್ಲ. ಅದನ್ನು ತೋರಿಸಿಕೊಟ್ಟ ಮಹಾನುಭಾವರು, ಪರಮೋಪಕಾರ ಮಾಡಿದವರು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ. ನನ್ನ ಮಾತು ಕೇಳೋದು ಬೇಡ, ಇನ್ನೊಬ್ಬರ ಮಾತು ಕೇಳೋದು ಬೇಡ, ವೇದವನ್ನೇ ನೋಡಿಬಿಡಿ. ಯೋ ದೇವಾನಾಂ ನಾಮಧಾ ಏಕ ಏವ ತಂ ಸಂಪ್ರಶ್ನಂ ಭುವನಾಯಂತ್ಯನ್ಯಾಹ. ಇದು ವೇದದ ವಚನವೇ. ಋಗ್ವೇದದ ವಚನವನ್ನೇ ಕೊಟ್ಟು ಶ್ರೀಮದಾಚಾರ್ಯರು ಹೇಳ್ತಾರೆ. ಋಗ್ವೇದ ಏನು ಹೇಳುತ್ತೆ ನೋಡಿ. ಯೋ ದೇವಾನಾಂ ನಾಮಧ ಏಕ ಏವ. ಹೆಸರುಗಳು ಬೇಕಾದಷ್ಟಿವೆಯಪ್ಪ, ಹೆಸರುಗಳು ಬಹಳ ಇವೆ ಅಂತ ತಲೆ ಕೆಡಿಸಿಕೊಳ್ಳಬೇಡಿ. ಆ ಎಲ್ಲ ಹೆಸರುಗಳಿಂದ ಕರೆಯೋದು ಒಬ್ಬನನ್ನೇ. ಅವನಲ್ಲಿ ಅನೇಕ ಗುಣಗಳಿವೆ. ಗುಣಕೃತ ನಾಮಧೇಯಾನಿ ಯಾನಿ ನಾಮಾನಿ ಗೌಣಾನಿ. ವಿಷ್ಣು ಸಹಸ್ರನಾಮಗಳಲ್ಲಿ ಮಹಾಭಾರತದೊಳಗೆ ಪ್ರಾರಂಭದೊಳಗೆ ಹೇಳುವ ಮಾತು, ಯಾನಿ ನಾಮಾನಿ ಗೌಣಾನಿ ವಿಖ್ಯಾತಾನಿ ಮಹಾತ್ಮನಃ. ಭಗವಂತನ ನಾಮಗಳು ಒಂದೊಂದು ಗುಣದ ಹಿನ್ನೆಲೆಯಲ್ಲಿ ಬಂದದ್ದು.
ಇಡೀ ಜಗತ್ತನ್ನು ಆಳುವ ಸಾಮರ್ಥ್ಯ ದೇವರಿಗಿದೆ, ದೊಡ್ಡ ಶಕ್ತಿ ಇದೆ. ಅದಕ್ಕೆ ಐಶ್ವರ್ಯ ಅಂತಾರೆ. ಐಶ್ವರ್ಯ ಅಂದರೆ ಕನ್ನಡದಲ್ಲಿ ದುಡ್ಡು ಅನ್ನೋ ಅರ್ಥ. ಅವನಿಗೆ ಭಾಳ ಐಶ್ವರ್ಯ ಇದೆ ಅಂದರೆ ದುಡ್ಡಿದೆ, ಸಂಪತ್ತಿದೆ ಅನ್ನೋ ಅರ್ಥದಲ್ಲಿ ಬಳಸ್ತಾರೆ. ನಿಜವಾದ ಆ ಶಬ್ದದ ಅರ್ಥ ಈಶ್ವರ ಅಂದರೆ ನಿಯಾಮಕ, ನಾಯಕ. ಐಶ್ವರ್ಯ ಅಂದರೆ ಒಡೆತನ, ನಿಯಮನ ಮಾಡುವ ಶಕ್ತಿ, ಆಳುವ ಶಕ್ತಿ. ಇಡೀ ಜಗತ್ತನ್ನು ಆಳುವ ಶಕ್ತಿ ಪರಮಾತ್ಮನಲ್ಲಿ ನಿಸ್ಸೀಮವಾಗಿದೆ. ಪರಮ ಐಶ್ವರ್ಯ ಇದೆ ಅನ್ನೋದಕ್ಕೆ ಅವನನ್ನು ಇಂದ್ರ ಅಂತ ಹೆಸರಿನಿಂದ ಕರೆದದ್ದು. ಇಂದ್ರ ಅಂತ ಒಬ್ಬ ಬೇರೆ ದೇವತೆ, ವರುಣ ಅಂತ ಒಬ್ಬ ಬೇರೆ ದೇವತೆಯೇ ಇದ್ದಾರೆ. ದೇವತೆಗಳು ಬೇರೆ, ಆ ಹೆಸರಿನವರು ಇಲ್ಲ ಅಂತ ಅರ್ಥ ಅಲ್ಲ. ಆದರೆ ಆ ಎಲ್ಲ ಹೆಸರುಗಳಿಂದ ಒಬ್ಬ ದೇವರನ್ನು ಕರೆದದ್ದು ಮುಖ್ಯವಾಗಿ, ಉಳಿದವರೆಲ್ಲ ಅವನ ದಾಸರು. ಪ್ರಧಾನವಾಗಿ ಈ ಎಲ್ಲ ಹೆಸರುಗಳು ಒಬ್ಬನಿಗೆ, ಬೇರೆ ಬೇರೆ ಕಾರಣಗಳಿಗೆ ಬೇರೆ ಬೇರೆ ಹೆಸರಿನಿಂದ ಕರೆದಿದ್ದಾರೆ. ಒಬ್ಬನೇ ವ್ಯಕ್ತಿ ಬೇರೆ ಬೇರೆ ಡಿಗ್ರಿ ಮಾಡಿಕೊಂಡಿದ್ದ ಅಂದರೆ ಎಮ್ ಎ ಅಂತೂ ಹೇಳ್ತಾರೆ, ಪಿ ಎಚ್ ಡಿ ಅಂತಂತಾರೆ, ಎಮ್ ಕಾಮ್ ಅಂತಾರೆ, ಎಮ್ ಬಿ ಎ ಅಂತಂತಾರೆ. ಏ ಏನಾದರೂ ಒಂದು ಹೇಳಿ, ಏನಾದರೂ ಒಂದು ಹೇಗೆ ಹೇಳೋದು? ಅವನು ಎಲ್ಲ ಆಗಿದ್ದಾನಲ್ವ. ವ್ಯಕ್ತಿಗಳು ಬೇರೆ ಅಲ್ಲ. ನಿನ್ನ ಗಂಡ ಏನು? ಹೆಣ್ಣಿಗೆ ಕೇಳಿ, ಆಗ ಸಮಸ್ಯೆ ಆಗ್ತದೆ. ನನ್ನ ಗಂಡ ಎಮ್ ಎ, ನನ್ನ ಗಂಡ ಪಿ ಎಚ್ ಡಿ, ನನ್ನ ಗಂಡ ಎಂ ಬಿ. ಎಷ್ಟು ಜನ ಗಂಡಂದ್ರು ನಿನಗೆ ಅಂದರೆ? ಗಂಡಂದ್ರು ಬಹಳ ಇಲ್ಲ ಅವಳಿಗೆ, ಒಬ್ಬನೇ ಗಂಡ. ಅವನು ಎಮ್ ಎನೂ ಮಾಡ್ಕೊಂಡಿದ್ದಾನೆ, ಅನೇಕ ಡಿಗ್ರಿಗಳನ್ನು ಗಳಿಸಿದ್ದಾನೆ. ಬೇರೆ ಬೇರೆ ಕ್ವಾಲಿಫಿಕೇಶನ್ಸ್ ಇವೆ ಅನ್ನೋದಕ್ಕೆ ಬೇರೆ ಬೇರೆ ಹೆಸರುಗಳಿಂದ ಕರೆದರೆ ಬಹಳ ವ್ಯಕ್ತಿಗಳಿದ್ದಾರೆ ಅಂತ ಅರ್ಥ ಅಲ್ಲ. ಈ ಒಳಗಿನ ವಿಷಯ ತಿಳಿಯದಂತೆ, ಸತ್ಯವನ್ನು ಅರ್ಥ ಮಾಡಿಕೊಳ್ಳದಂತೆ, ಏನಿದು ಒಂದು ಹೆಣ್ಣಿಗೆ ಹತ್ತು ಜನ ಗಂಡಂದಿರು ಅಂತ ಅವಳನ್ನು ನಿಂದೆ ಮಾಡಿದರೆ ಹೇಗೋ ಹಾಗೆ ಸನಾತನ ಧರ್ಮದೊಳಗೆ ಇರೋ ದೇವರು ಒಬ್ಬನೇ, ಅವನ ಗುಣಗಳು ಅನೇಕ ಅನ್ನುವುದಕ್ಕೆ ಅನೇಕ ಹೆಸರುಗಳಿಂದ ಅವನನ್ನು ಕರೆದರೆ ಎಷ್ಟು ದೇವರಪ್ಪ ಈ ಧರ್ಮದಲ್ಲಿ ಅಂತ ನಿಂದೆ ಮಾಡಿದರೆ, ಅವಿವೇಕಿಗಳು ಒಂದು ಹೆಣ್ಣನ್ನು ದೂಷಣೆ ಮಾಡಿದರೆ ಹೇಗೋ ಹಾಗೆ ಸನಾತನ ಧರ್ಮವನ್ನು ದೂಷಣೆ ಮಾಡುವವರು ಇದನ್ನು ತಿಳಿಯದೆ ಮಾಡಿದರೆ ಅವಿವೇಕಿಗಳು ಅಂತ ಅರ್ಥ ಅಷ್ಟೆ. ಅದನ್ನು ತೋರಿಸಿಕೊಟ್ಟವರು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು. ಒಬ್ಬನೇ ದೇವ ಇರೋದು, ಏಕೋ ದೇವ ಸರ್ವದೇ ಸರ್ವಭೂತೇಶು ಗೂಢ ಸರ್ವವ್ಯಾಪಿ ಸರ್ವಭೂತಾಂತರಾತ್ಮ. ಎಲ್ಲರಲ್ಲಿ ಅಂತರ್ಯಾಮಿಯಾಗಿದ್ದ ದೇವರು ಒಬ್ಬ. ದ್ಯಾವಾ ಭೂಮಿ ಜನಯನ್ ದೇವ ಏಕಃ, ಒಬ್ಬ ಪರಮಾತ್ಮ ಇದನ್ನೆಲ್ಲ ಸೃಷ್ಟಿ ಮಾಡಿದ್ದು. ಏಕೋದಾಧಾರ ಭುವನಾನಿ ವಿಶ್ವ, ಇಡೀ ಜಗತ್ತನ್ನು ಧಾರಣೆ ಮಾಡಿದ್ದು ಒಬ್ಬನೇ, ಸಂಹಾರ ಮಾಡುವುದು ಒಬ್ಬನೇ.
ನಿಯಮನ ಎಲ್ಲವನ್ನು ಮಾಡುವುದು, ಜ್ಞಾನ ಅಜ್ಞಾನ ಬಂಧ ಮೋಕ್ಷಗಳನ್ನು ಕೊಡುವಂತಹ ವ್ಯಕ್ತಿ ಯಸ್ಮಾತ್ಸ ಹರಿರೇಕರಾಟ್, ಒಬ್ಬನೇ ಒಬ್ಬ ಇಡೀ ಜಗತ್ತಿನ ನಿಯಮನ ಮಾಡುವಂತಹ ವ್ಯಕ್ತಿ. ಇದು ವೇದದ ರಹಸ್ಯ. ವೇದದಲ್ಲಿ ಹೆಸರುಗಳು ಬಹಳ ಬಂದಿವೆ ಅಂತ ತಲೆ ಕೆಡಿಸಿಕೊಳ್ಳಬೇಡಿ, ಎಲ್ಲ ಹೆಸರುಗಳಿಂದ ಕರೆದದ್ದು ಒಬ್ಬನನ್ನೇ. ಇದನ್ನು ಶ್ರೀಮದಾಚಾರ್ಯರು ವೇದದ ವಾಕ್ಯಗಳಿಂದಲೇ ನಮಗೆ ತಿಳಿಸಿಕೊಟ್ಟು ವೇದದ ಬಗ್ಗೆ ಸರಿಯಾದಂತಹ ಅಭಿಪ್ರಾಯವನ್ನು ಮೂಡಿಸಿಕೊಟ್ಟಿದ್ದಾರೆ. ಇದರಿಂದ ನಮ್ಮ ಧರ್ಮದ ಬಗ್ಗೆ ಸರಿಯಾದ ಗೌರವ ನಮಗಿದೆ, ಧೈರ್ಯವೂ ಇದೆ. ಹಾಗಾದರೆ ಬಹಳ ಜನ ದೇವತೆಗಳು ಇಲ್ಲೇ ಇಲ್ಲ ಅಂತ ತಿಳ್ಕೋಬೇಡಿ, ಬೇಕಾದಷ್ಟು ಜನ ದೇವತೆಗಳಿದ್ದಾರೆ. ಮೂವತ್ತು ಮೂರು ಕೋಟಿ ದೇವತೆಗಳಿದ್ದಾರೆ, ಇನ್ನೂ ಬೇಕಾದಷ್ಟು ದೇವತೆಗಳಿದ್ದಾರೆ. ಆದರೆ ಆ ಎಲ್ಲ ದೇವತೆಗಳು ಸ್ವತಂತ್ರರಾದ ದೇವರಲ್ಲ. ಸ್ವತಂತ್ರನಾದ, ಸರ್ವೋತ್ತಮನಾದ, ಸರ್ವಶಕ್ತನಾದ, ಸಕಲ ಜಗತ್ತಿನ ಸೃಷ್ಟಿ ಮಾಡಿದಂತಹ ದೇವರು ಒಬ್ಬ. ಅವನ ಅಧೀನರಾಗಿ ಅವನು ಹೇಳಿದಂತೆ ಕೇಳುವ, ಅವನ ಆಜ್ಞೆಯನ್ನು ಪರಿಪಾಲನೆ ಮಾಡುವ ದೇವತೆಗಳು ಕೋಟಿ ಕೋಟಿ, ಯಾವ ತೊಂದರೆಯೂ ಇಲ್ಲ. ಅದರಿಂದ ಒಬ್ಬರ ಮಾತನ್ನು ಕೇಳದಂತಹ ಮತ್ತೊಬ್ಬ ಒಡೆಯನಿದ್ದ ಅಂದರೆ ಆಗ ತಾನೇ ಸಮಸ್ಯೆ ಆಗೋದು, ಜಗಳ ಆಗೋದು. ನಾನು ಹೇಳಿದಂತೆ ನಡೆಯಬೇಕಾ, ಅವನು ಹೇಳಿದ ಹಾಗೆ ನಡೆಯಬೇಕಾ, ಸಮಸ್ಯೆ ಬರೋದು. ಒಬ್ಬನ ಮಾತನ್ನು ಕೇಳುವ, ಒಬ್ಬನ ಅಧೀನರಾದ ಜನ ಎಷ್ಟು ಜನ ಇದ್ದರೆ ನಮಗೆ ತೊಂದರೆ ಆಗೋದಿದೆ. ಹೀಗಾಗಿ ಒಬ್ಬರಿಗೊಬ್ಬರು ಸಂಬಂಧವಿಲ್ಲದಂತೆ ಅನೇಕ ಜನ ದೇವತೆಗಳಿದ್ದಾರೆ ಅಂದಾಗ ಸಮಸ್ಯೆಯಾದೀತು. ಪರಮಾತ್ಮನ ಅಧೀನರಾಗಿ ಎಲ್ಲರೂ ಇದ್ದಾರೆ ಅಂತ ತೋರಿಸಿಕೊಟ್ಟವರು ಶ್ರೀಮದಾಚಾರ್ಯರು.